ಬಿಜೆಪಿ ನಾಯಕರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಕುರುಗೋಡಿನ ಶಾಸಕರ ಗೃಹ ಕಚೇರಿಯಲ್ಲಿ ಶಾಸಕ ಜೆಎನ್ ಗಣೇಶ್ ಅವರ ಸಮ್ಮುಖದಲ್ಲಿ ಸಣಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ಭಾಸ್ಕರ್ ರೆಡ್ಡಿ ಮತ್ತು ಬಿಜೆಪಿಯ ಮುಖಂಡ ಮಾಂತೇಶ್ ಅವರು ಬಿಜೆಪಿ ತೊರೆದು ಇಂದು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಪಕ್ಷ ಪ್ರವೇಶ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ದೇವಸಮುದ್ರ ಕೆ ಷಣ್ಮುಖಪ್ಪ ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದು ಹೊಸದಾಗಿ ಸೇರ್ಪಡೆಯಾದ ನಾಯಕರಿಗೆ ಶುಭಾಶಯ ಕೋರಿದ್ದಾರೆ. ಶಾಸಕ ಜೆಎನ್ ಗಣೇಶ್ ಅವರು ಮಾತನಾಡಿ, ಕಡೆಯ ಕೆಲ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವ ಜನಪರ ಯೋಜನೆಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಜನರಲ್ಲಿ ವಿಶ್ವಾಸ ಮೂಡಿಸಿರುವುದು ಇದಕ್ಕೆ ಪ್ರಮುಖ ಕಾರಣ ಎಂದಿದ್ದಾರೆ.
ಒಂದು ಕೆಲಸ ಆಗಿರೋದ್ರಿಂದ ಬೇಜಾರಾಗ ಮುಂದೆ ಅದನ್ನ ಬದಲಾವಣೆ ಮಾಡ್ತೀವಿ. ಆಗಿಲ್ಲ ಅಂತ ಬೇಜಾರು ಮಾಡಬಾರ್ದು. ನಾನು ಬದಲಾವಣೆ ಮಾಡ್ತೀನಿ ಅನ್ನೋದೇ ನಂಬಿಕೆ.
ಅಲ್ಲ, ನಾನು ನಾನು ಕೆಲಸ ಇಲ್ಲಿವರೆಗೆ ಲಾಸ್ ಆಗಿದೆ, ನಾನು ಬೇಜಾರಾಗಿದೆ.
ಅದೇ ಅದೇ ಅದೇ.
ನಾನು ಹೇಳಿದ್ದೆ, ನನ್ನ ಜೀವನ ಆಗಿಲ್ಲ ಒಂದು ಸಾಕು. ಒಂದು ಎರಡನೇದು ಏನಂತ ಗೊತ್ತಾ? ಸಂಕ್ರಾಂತಿ ಹಬ್ಬದಾಗ ನಾವು ಮೊದಲಿಂದ ಒಂದು ಆಸೆ ಒಂದು ಮತ್ತೆ.